ನಮಸ್ಕಾರ ವೀಕ್ಷಕರೇ, Uchhishta Ganapathi Channel ಗೆ ಸ್ವಾಗತ. ಇವಿ ಇವತ್ತಿನ ವಿಡಿಯೋದಲ್ಲಿ ಒಂದು ಅದ್ಭುತವಾದಂಥ ವಿಡಿಯೋನ ತೋರಿಸ್ಕೊಡ್ಬೇಕು, ತಿಳಿಸ್ಬೇಕು ನಿಮಗೆ ಅಂತ ಅಂದ್ಕೊಂಡಿದ್ದೀನಿ. ಅದು ಉಚ್ಚಿಷ್ಟ ಗಣಪತಿ ಪೂಜಾ ವಿಧಾನ. ನೋಡಿ ವೀಕ್ಷಕರೇ, ನೋಡಿ, ಇದು ಗಣೇಶನ ಎಕ್ಕದ ಬಿಳಿ ಎಕ್ಕದ ಬೇರಿನಿಂದ ಮಾಡಿದಂಥ ಗಣೇಶನ ಮೂರ್ತಿಗಳು. ಇವನ್ನು ಯಾವ ರೀತಿ ಮಾಡಬೇಕು ಅಂದರೆ, ಇದನ್ನು ನಾವು ಗಣೇಶನ ತಂದು ಪೂಜೆ ಮಾಡಿ ಫಸ್ಟ್ ದಿನ ಏನು ಮಾಡಬೇಕು, ಇದನ್ನು ನೀವು ಪೂಜೆ ಯಾವ ರೀತಿ ಮಾಡಬೇಕಂದ್ರೆ, ಫಸ್ಟು ತಂದು ಗುರುವಾರದ ದಿವಸ ಅಮ್ಮ ಗುರುವಾರ ರಾಹುಕಾಲದ ಸಮಯದಲ್ಲಿ ಇದನ್ನು ಫಸ್ಟು ಏನು ಫಸ್ಟ್ ಫಸ್ಟ್ ವಾರದಲ್ಲಿ ಏನು ಮಾಡಬೇಕಂದ್ರೆ ಮೂರು ವಾರ ಮಾಡಬೇಕು. ಮೂರು ವಾರ ಆದಮೇಲೆ ನಾವು ಪೂಜೆ ಸ್ಟಾರ್ಟ್ ಮಾಡಬೇಕು. ಫಸ್ಟ್ ವಾರ ಏನು ಮಾಡಬೇಕು, ಫಸ್ಟು ಗಂಧದಿಂದ ಇದನ್ನು ಅಭಿಷೇಕ, ಇದು ಪನ್ನೀರಿನಿಂದ ಅಭಿಷೇಕ ಮಾಡಿ ಇದಕ್ಕೆಲ್ಲ ಗಂಧ ಲೇಪನ ಮಾಡಬೇಕು. ಗಂಧ ಲೇಪನ ಮಾಡಾದಮೇಲೆ ಹಂಗೆ ತೆಗೆದು ಹಂಗೆ ಇಟ್ಬಿಡಬೇಕು, ಪೂಜೆ ಏನು ಮಾಡಬಾರ್ದು. ಆಮೇಲೆ ಇನ್ನೊಂದು ವಾರ ಬರುತ್ತಲ್ಲ, ಎರಡನೇ ವಾರ ಬರುತ್ತಲ್ವ ಗುರುವಾರ, ಆ ವಾರದಲ್ಲಿ ಅದೇ ಥರನೇ ಗಂಗಾಜಲನೋ ಇಲ್ಲ ಪನ್ನೀರೋ ನಿಮಗೇನು ಸಿಗುತ್ತೋ ಅದರಲ್ಲಿ ನೀವು ಚೆನ್ನಾಗಿ ಶುಭ್ರವಾಗಿ ತೊಳೆದು ಅರಿಶಿನ ಹಚ್ಚಿ ಅದನ್ನು ಪೂಜೆಗಿಡಬೇಕು. ಪೂಜೆ ಮಾಡಬಾರ್ದು, ಪೂಜೆಗಿಡ್ಬೇಕು ಹಂಗೆ. ಆಮೇಲೆ ಮೂರನೇ ವಾರದಿಂದ ಸಂಕಲ್ಪ ಮಾಡ್ಕೊಬೇಕು. ಸಂಕಲ್ಪ ಮಾಡಿಕೊಂಡು ಅದಕ್ಕೆ ಮತ್ತೆ ಗ ಪನ್ನೀರಿನಿಂದ ಇಲ್ಲಾಂದರೆ ಗಂಗಾಜಲದಿಂದ ತೊಳೆದು ಗಂಧ ಎಲ್ಲ ಲೇಪನೆ ಮಾಡಿ ಪೂಜೆಗೆ ಶುರು ಮಾಡಬೇಕು. ಅದಕ್ಕೆ ಮುಂಚೆ ಬುಧವಾರನೇ, ಹಿಂದಿನ ದಿನ ಬುಧವಾರ ಹೋಗಿ ಗಣೇಶನಿಗೆ ಅರ್ ಅರ್ಚನೆ, ನೈವೇದ್ಯ, ಅಭಿಷೇಕ ಎಲ್ಲ ಮಾಡಿಸಿ, ನಾವು ಈ ಥರ ಕೋರಿಕೆಯನ್ನು ಇಡ್ತಾ ಇದ್ದೀವಿ, ನಾವು ಈ ಥರ ಪೂಜೆ ನಮ್ಮ ಮನ್ಸು ನಿಮ್ಮ ಮನಸ್ಸಿನಲ್ಲಿ ಏನು ಕೋರಿಕೆ ಇದೆಯೋ ಆ ಕೋರಿಕೆನ ಗಣೇಶನ ಹತ್ರ ಹೋಗಿ ಕೇಳಿಕೊಂಡು ಆಮೇಲೆ ಪೂಜೆ ಸ್ಟಾರ್ಟ್ ಮಾಡಬೇಕು. ನೀವು ಗುರುವಾರ ಬಂದು ಗುರುವಾರ ಪೂಜೆಗೆ ಮೂರನೇ ವಾರ ಗುರುವಾರದಲ್ಲಿ ಪೂಜೆ ಸ್ಟಾರ್ಟ್ ಮಾಡಬೇಕು. ಮಾಡಾದ್ಮೇಲೆ ಮಾಡಿಬಿಟ್ಟು ನೀವು ಮಾಡ್ತಾ ಮಾಡ್ತಾ ಇದಕ್ಕೆ ಒಂದು ಮಂತ್ರ ಕೂಡ ಇದೆ, ಮಂತ್ರನೂ ಹೇಳ್ತೀನಿ. ಮಾಡಿಬಿಟ್ಟು ನಿಮ್ಮ ಕೋರಿಕೆ ಏನಿದೆಯೋ, ನಿಮ್ಮ ಸಕಲ ಇಷ್ಟಾರ್ಥಗಳು, ಗಂಡ ಹೆಂಡತಿ ಸಮಸ್ಯೆ ಆಗಲಿ, ಹಣಕಾಸಿನ ಸಮಸ್ಯೆ ಆಗಲಿ, ವ್ಯವಹಾರ ಸಮಹ ಸಮಸ್ಯೆ ಆಗಲಿ, ಲಕ್ಷ್ಮೀ ವ್ಯವಹಾರ ಸಮಸ್ಯೆ ಆಗಲಿ, ಯಾವುದೇ ಸಮಸ್ಯೆ ನಿಮ್ಗೆ ಏನು ಸಮಸ್ಯೆ ಇದ್ರೂ ಗಣೇಶನ ಹತ್ರ ಬರೆದು ಚೀಟಿನ ಇಡಬೇಕು. ನಮ್ಗೆ ಈ ಥರ ಸಮಸ್ಯೆ ಇದೆ, ಇದನ್ನು ನೀನು ಪರಿಹರಿಸು, ನಮಗೆ ಒಳ್ಳೇದು ಮಾಡು ಅಂತ ನೀವು ಕೇಳಿಕೊಂಡು ಚೀಟಿನ ಇಟ್ಬಿಟ್ಟು ನೀವು ಮಂತ್ರ ಕೊಡ್ತೀವಲ್ಲ, ಆ ಮಂತ್ರನ ನೂರ ಎಂಟು ನೂರ ಎಂಟು ಡೈಲಿ ಹೇಳ್ಕೊಂಡು ಬರಬೇಕು ನೀವು. ಬೆಳಗ್ಗೆ ಐನೂರು ಐದು ಆರ, ಸಾಯಂಕಾಲ ಮತ್ತು ಸಾಯಂಕಾಲ ಐದು ಆರ, ಈ ಥರ ಮಾಡ್ತಾ ಮಾಡ್ತಾ ನೀವು ನಲವತ್ತೆಂಟು ದಿನ ಮಾಡಿ ಸಿದ್ಧಿ ಮಾಡಿಕೊಂಡ್ರೆ ನೀವು ಅಂದ್ಕೊಂಡಿದ್ದ ಕಾರ್ಯ ಸಕಲ ಸಿ ನೀವು ಇಷ್ಟಾರ್ಥ ಏನು ಪಡ್ಕೊಂಡಿದ್ದೀರೋ, ನೀವೇನು ಅಂದ್ಕೊಂಡಿದ್ದೀರೋ ಅದು ನಡೆಯುತ್ತೆ. ನಾನು ಯಾಕೆ ಇವತ್ತು ಇದನ್ನು ಹೇಳ್ತಾ ಇದ್ದೀನಿ ಅಂದರೆ, ಯಾರೋ ನಮಗೆ ಇದನ್ನು ಕೇಳಿದರು, ಅದಕ್ಕೆ ನಾವು ಇವಾಗ ಅವ್ರಿಗೆ ತಾಯ್ತೆನೂ ತಾಯ್ತೆ ಮಾಡಿ ಅವ್ರಿಗೆ ಕೊಡ್ತಾಯಿದ್ದೀವಿ. ವಿ ಇದೆಲ್ಲ ಅವ್ರಿಗೇ ರೆಡಿ ಮಾಡಿ ಕೊಡೋದಕ್ಕೆ ಅಂತಲೇ. ಅದು ನಿಮಗೆ ತೋರಿಸೋಣ, ಎಲ್ಲ ಅವ್ರಿಗೊಬ್ಬರಿಗೆ ಕೊಡೋದಲ್ಲ, ಎಲ್ರಿಗೂ ತಿಳಿಲಿ ಅಂತ ಇವತ್ತು ನಿಮಗೆ ಈ ವಿಡಿಯೋನ ಮಾಡ್ತಾಯಿದ್ದೀನಿ. ವಿಡಿಯೋನ ನಿಮ್ಗೆ ಮಾಡಿ ತಿಳಿಸ್ಬೇಕು ಅಂತ ಮಾಡ್ತಾಯಿದ್ದೀವಿ. ನೋಡಿ, ಇದು ಬೆಳ್ಳಿ ತಾಯ್ತೆ. ಇದರಲ್ಲಿ ಅದರದ್ದು ಉಚ್ಚಿಷ್ಟ ಗಣಪತಿ ಯಂತ್ರ ಬರೆದು ಹಾಕಿ, ಮತ್ತು ಇದು ಅದೇ ನಾವು ಸಂಗ್ರಹಿಸಿ ತಂದಿರ್ತೀವಲ್ಲ ಪೂಜೆ ಮಾಡಿ ಅಮಾವಾಸ್ಯೆ ಹುಣ್ಣಿಮೆಗಳಲ್ಲಿ, ಇದಕ್ಕೆ ನಲವತ್ತೆಂಟು ದಿನ ಮಂತ್ರ ಎಲ್ಲ ಸಿದ್ಧಿಯಾಗಿದೆ. ಇಂಥ ಮೂಲಿಕೆನ ಇದು ಎಕ್ಕದ ಬೇರು, ಬಿಳಿ ಎಕ್ಕದ ಬೇರನ್ನ ಮತ್ತು ಯಂತ್ರ, ಉಚ್ಚಿಷ್ಟ ಗಣಪತಿ ಯಂತ್ರ ಹಾಕಿ ಇದರಲ್ಲಿ ಹಾಕಿ ನಾವು ಧರಿಸ್ಕೊಳೋದ್ರಿಂದ ನಮಗೆ ಅತಿ ಶೀಘ್ರವಾಗಿ ಗಣೇಶ ಸಿದ್ಧಿಯಾಗುತ್ತೆ. ಉಚ್ಚಿಷ್ಟ ಗಣಪತಿ ಉಶ್ ಗಣಪತಿದು ನಿಮಗೆ ಅತಿ ವೇಗವಾಗಿ ಶೀಘ್ರವಾಗಿ ನಿಮಗೆ ಸಿದ್ಧಿಯಾಗುತ್ತೆ. ಸಿದ್ಧಿಯಾಗಿ ಮತ್ತು ಸಿದ್ಧಿ ಆಗೋದ್ರಿಂದ ನಿಮ್ಮ ಸಕಲ ಇಷ್ಟಾರ್ಥಗಳು ನೆರವೇರುತ್ತೆ. ಮತ್ತು ಇದಕ್ಕೆ ಒಂದು ಮಂತ್ರ ಕೂಡ ಇದೆ, ಆ ಮಂತ್ರನ ನಿಮಗೆ ತಿಳಿಸ್ತೀನಿ ನೋಡಿ ವೀಕ್ಷಕರೇ. ಇವಾಗ ಹೇಳ್ತೀನಿ ನೋಡಿ ಅದರದ್ದು ಮಂತ್ರ. ಓಂ ಅಸ್ತಿಮುಖಾಯ ಲಂಬೋದರಾಯ ಉಚ್ಚಿಷ್ಟಾಯ ಮಹಾತ್ಮನೇ ಕ್ರೋಂ ಪ್ರೀಂ ಹ್ರೀಂ ಉಚ್ಚಿಷ್ಟಾಯ ಸ್ವಾಹ. ಈ ಮಂತ್ರನ ನೀವು ಪ್ರತಿನಿತ್ಯ ಬೆಳಗ್ಗೆ ಐದು ಆರ, ಸಾಯಂಕಾಲ ಐದು ಆರ ಹೇಳೋದ್ರಿಂದ ನಿಮಗೆ ಅತಿ ಶೀಘ್ರವಾಗಿ ನಿಮಗೆ ಸಿದ್ಧಿಯಾಗುತ್ತೆ. ನಲವತ್ತೆಂಟು ದಿನ ನೀವು ನೇಮವಾಗಿ ಮಾಡಬೇಕು. ಮಾಡೋದ್ರಿಂದ ನಿಮ್ಮ ಇಷ್ಟಾರ್ಥಗಳೆಲ್ಲ ನೆರವೇರುತ್ತೆ. ಮತ್ತು ವಿದ್ಯೆ ಬುದ್ಧಿಗೂ ಕೂಡ ನಿಮಗೆ ಚಿಕ್ಕ ಮಕ್ಕಳಿಂದ ದೊಡ್ಡವ್ರವರೆಗೂ ಯಾವ ವಯಸ್ಸಾದವರು ಪರವಾಗಿಲ್ಲ, ಎಷ್ಟೇ ವಯಸ್ಸಾದ್ರೂ ಯಾರು ಬೇಕಾದರೂ ಇವು ಇದನ್ನು ಸಿದ್ಧಿ ಮಾಡ್ಕೊಬೋದು. ಯಾರು ನಮಗೇನು ಸಿದ್ಧಿ ಮಾಡ್ಕೊಬೇಕು, ಹೆಂಗೆ ಸಿದ್ಧಿ ಮಾಡ್ಕೊಬೇಕು, ಯಾವ ದೇವ್ರನ್ನ ನಾವು ಮಾಡಿಕೊಂಡ್ರೆ ಅಂತ ಕೇಳ್ತಾ ಇದ್ದೀರಾ. ಅದಕ್ಕೆ ನೀವು ಎಲ್ಲದಕ್ಕೂ ಒಳ್ಳೆಯ ಸಿದ್ಧಿ ಮಂತ್ರ, ಸಿದ್ಧಿ ದೇವರು ಅಂದರೆ ಗಣೇಶ, ವಿಘ್ನೇಶ್ವರನೇ ಎಲ್ಲದಕ್ಕೂ ಮೂಲ ಕಾರಣ. ಆ ಗಣೇಶನ್ನ ನೀವು ಸಿದ್ಧಿ ಮಾಡ್ಕೊಂಬಿಟ್ರೆ ನಿಮಗೆ ಬೇಕಾಗಿದ್ದೆಲ್ಲ ಕೊಡುವಂಥ ವರಪ್ರದಾಯಕ ವಿಘ್ನೇಶ್ವರನೇ ಕಾರಣ. ನೀವು ಅಂಥ ವಿಘ್ನ ವಿನಾಶಕ, ಎಲ್ಲ ವಿಘ್ನಗಳಿಗೂ ಅಡೆ ತಡೆ ಏನು ಇಲ್ದಂಗೆ ಕಾಪಾಡ್ತಾನೆ ಗಣೇಶ ಅಂಥದಕ್ಕೆ. ಅದಕ್ಕೆ ಈ ವಿಡಿಯೋನ ನಿಮ್ಗೆ ತೋರಿಸಿರೋದು, ನೋಡಿ ಮಾಡ್ಕೊಳ್ಳಿ. ನಿಮಗೆ ಇಲ್ಲಿ ಈ ವಿಡಿಯೋ ಲೈಕ್ ಆದರೆ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಮಸ್ಕಾರ ವೀಕ್ಷಕರೇ.